ಸದ್ಯ Hesaraghatta ಜಿಲ್ಲಾ ಪಂಚಾಯಿತಿ ಚುನಾವಣೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ವ್ಯಕ್ತಿಗಳಲ್ಲಿ ರಾಜೇಶ್ ಕೂಡ ಒಬ್ರು. ಶಾಸಕರು ಮಾತು ಕೊಟ್ಟಿದ್ದಾರೆ ಎನ್ನುವ ಲೆಕ್ಕಾಚಾರದಲ್ಲಿ ಬಹಳಷ್ಟು ಕಡೆ ಮಾತುಕತೆಗಳು ನಡೆಯುತ್ತಿವೆ. ಕಾಂಗ್ರೆಸ್ನಿಂದ ಬಿಜೆಪಿ ಮನೆಗೆ ಬಂದಿರುವ ರಾಜೇಶ್ ಈ ಬಾರಿ ಮೀಸಲಾತಿ ಬಂದ್ರೆ ಅಖಾಡಕ್ಕೆ ಇಳಿಬೇಕು ಎನ್ನುವ ಮನದಾಸೆ ಇಟ್ಕೊಂಡಿದ್ದಾರೆ. ಹೇಗಾದ್ರೂ ಮಾಡಿ ರಾಜಕಾರಣದಲ್ಲಿ ಬೆಳೆಯಬೇಕು ಹಾಗೂ ಒಂದಷ್ಟು ಸಮಾಜ ಸೇವೆ ಮಾಡಬೇಕು ಎನ್ನುವ ಕನಸಿನ ಮನೆಯನ್ನೇ ಕಟ್ಕೊಂಡಿದ್ದಾರೆ. ಅದು ಅಲ್ಲದೆ ಶಾಸಕ ವಿಶ್ವನಾಥ್ ಕೂಡ ಬಿಜೆಪಿಗೆ ಬರುವಾಗ ನಿಮ್ಮನ್ನ ಬೆಳೆಸ್ತೀನಿ ಎನ್ನುವ ಮಾತುಗಳನ್ನು ಕೂಡ ಹೇಳಿದ್ದಾರಂತೆ. ಹಲವಾರು ಕಾರ್ಯಕ್ರಮಗಳಲ್ಲಿ ಸ್ವತಃ ರಾಜೇಶ್ ಕೂಡ ಹೇಳಿದ್ದಾರೆ.
ಸರ್, ನಮ್ಮ ಸಾಹೇಬರಾದ SR ವಿಶ್ವನಾಥ್ ಸಾಹೇಬ್ರವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಪಕ್ಷದಲ್ಲಿ ಬಂದು ಸೇರಿ ಒಂದು ಒಂದೂವರೆ ವರ್ಷ ಆಗಿದೆ. ನಮ್ಮ ಸಾಹೇಬರು ನಮಗೆ ಸ್ಥಾನಮಾನಗಳನ್ನು ಬೇಜಾನ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಮ್ಮ ಸಾಹೇಬ್ರು ಎಷ್ಟು ಮುಂದೆ ಬೆಳೀತಾರೋ ಅವ್ರ ಹಿಂದೆಗಡೆ ಅವ್ರ ಬೆನ್ನಲ್ಲೋಗಿ ನಿಂತಿರ್ತೀವಿ. ಅವ್ರ ಬೆನ್ನಲ್ಲೋಗಿ ಅವ್ರ ರಾಜಕೀಯವಾಗಿ ಎಷ್ಟು ಬೆಳೀತಾರೋ ಸಾಹೇಬರು ಅವ್ರ ಹಿಂದೆಗಡೆ ನಾವು ಬೆನ್ನಲ್ಲೋಗಿ ನಿಂತಿರ್ತೀವಿ ಸರ್.
ಹಾಗಾಗಿ ಶಾಸಕ ವಿಶ್ವನಾಥ್ ಮಾತನ್ನ ನಂಬಿಕೊಂಡು ರಾಜೇಶ್ ಪಕ್ಷ ಸಂಘಟನೆಯ ಜೊತೆಗೆ ಜಿಲ್ಲಾ ಪಂಚಾಯಿತಿಗೆ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಅದು ಅಲ್ಲದೆ ಪಕ್ಷದಲ್ಲಿ ರೈತ ಮೋರ್ಚಾ ಅಧ್ಯಕ್ಷ ಸ್ಥಾನವನ್ನ ಕೂಡ ನೀಡಿರೋದ್ರಿಂದ ಹೆಚ್ಚಿನ ಜವಾಬ್ದಾರಿ ಕೂಡ ರಾಜೇಶ್ ಮೇಲಿದೆ. ಆದ್ರೆ ಮೀಸಲಾತಿ ಬರಬೇಕು ಅಷ್ಟೇ. ಒಂದ್ ವೇಳೆ ಮೀಸಲಾತಿ ಬರದೇ ಇದ್ರೆ ರಾಜೇಶ್ ಕನಸಿಗೆ ಬ್ರೇಕ್ ಬಿದ್ದಂತೆ. ಒಟ್ನಲ್ಲಿ ಮೀಸಲಾತಿ ಬಂದ್ರೆ ರಾಜೇಶ್ ಕೈ ಹಿಡಿತಾರ ಶಾಸಕ SR ವಿಶ್ವನಾಥ್ ಎನ್ನುವ ಚರ್ಚೆಗಳು Hesaraghatta ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಗಲ್ಲಿ ಗಲ್ಲಿಗಳಲ್ಲಿ ಕೇಳುತ್ತಿರುವ ಮಾತು. ಆದ್ರೆ ಮೀಸಲಾತಿಗೆ ಕಾಯಬೇಕಷ್ಟೇ.